ಎಲ್ಲಾ ಗೃಹಲಕ್ಷ್ಮಿ ಯೋಜನೆಗಾರರಿಗೆ ಗುಡ್ ನ್ಯೂಸ್. ಹೌದು, ನಾಲ್ಕು ಸಾವಿರ ರೂಪಾಯಿ ಅಂದ್ರೆ ಎರಡು ಕಂತು ಹಣ ಬಿಡುಗಡೆ ಮಾಡಲು ಸರ್ಕಾರ ನಿರ್ಧಾರ ಮಾಡಿದೆ. ಈ ಒಂದು ಹಣ ನಿಮ್ಮ ಖಾತೆಗೆ ಯಾವಾಗ ಬರುತ್ತೆ ಅದರ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಅದಕ್ಕೆ ಮುಂಚೆ ಇಲ್ಲಿ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡಲಾಗ್ತಾ ಇದೆ ವೀಕ್ಷಕರೇ. ನಮ್ಮ ಹತ್ತಿರ ಒಂದು ಲಿಸ್ಟ್ ಬಂದಿದೆ. ಈ ಒಂದು ಲಿಸ್ಟ್ ಪ್ರಕಾರ ಎಲ್ಲ ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡಲಾಗ್ತಾ ಇದೆ. ವಿಡಿಯೋ ಪೂರ್ತಿಯಾಗಿ ಕೊನೆವರೆಗೂ ನೋಡಿ. ಇವರಿಗೆ ಅನ್ನ ಭಾಗ್ಯ ಕೂಡ ಇನ್ ಮುಂದೆ ಸಿಗೋದಿಲ್ಲ. ಮತ್ತೆ ಸೂರ್ಯ ಗ್ರಹಣದ ಬಗ್ಗೆನೂ ಕೂಡ ದೊಡ್ಡ ಅಪ್ಡೇಟ್ ಒಂದು ಬಂದಿರುವಂತದ್ದು ಈ ರಾಶಿಯವರಿಗೆ ಸಿಹಿ ಸುದ್ದಿ ಅಂತ ಹೇಳ್ಬಹುದು ವೀಕ್ಷಕರೇ. ನಿಮ್ಮ ರಾಶಿ ಯಾವುದು ನಮಗೆ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ತಿಳಿಸಬಹುದು. ಹಾಗೆ ನಮ್ಮ ಒಂದು ಕರ್ನಾಟಕ ಸೇರಿದಂತೆ ಭಾರತದಲ್ಲಿ ಹೊಸ ನಿಯಮಗಳು ಮತ್ತೆ ದಸರಾ ರಜೆ ಬಗ್ಗೆನೂ ಕೂಡ. ಹೌದು, ಎಲ್ಲಾ ವಿದ್ಯಾರ್ಥಿಗಳಿಗೆ ಅಂದ್ರೆ ಶಾಲೆಗೆ ಹೋಗೋ ವಿದ್ಯಾರ್ಥಿಗಳಿಗೆ ಹದಿನೆಂಟು ದಿನಗಳ ಸರ್ಕಾರಿ ರಜೆ ಅಂತಾನೆ ಹೇಳ್ಬೋದು, ದಸರಾ ರಜೆ ಅಂತ ಹೇಳ್ಬೋದು ವೀಕ್ಷಕರೇ. ನಿಮ್ಮ ಮನೆಯಲ್ಲೂ ಕೂಡ ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ತರ U H I D sticker ನಿಮ್ಮ ಮನೆ ಮುಂದೆ ಅಂಟಿಸಿದ್ದರೆ ಜಾತಿ ಗಣತಿ ಸಮೀಕ್ಷೆ, ಮನೆ ಮನೆ ಸಮೀಕ್ಷೆ ವೀಕ್ಷಕರೇ, ಇದರ ಬಗ್ಗೆ ದೊಡ್ಡ ಅಪ್ಡೇಟ್ ಒಂದು ಬಂದಿದೆ. ನಿಮ್ಮ ಮನೆಗೆ ಶಿಕ್ಷಕರು ಯಾವಾಗ ಬರ್ತಾರೆ, ಯಾವ ಪ್ರಶ್ನೆ ಕೇಳ್ತಾರೆ, ಏನೆಲ್ಲ ದಾಖಲೆಗಳನ್ನ ನೀವು ರೆಡಿ ಇಡಬೇಕು, ಮತ್ತೆ ಇದರ ಬಗ್ಗೆ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ನಮ್ಮ ಕರ್ನಾಟಕದಲ್ಲಿ ಈಗ ಸದ್ಯಕ್ಕೆ ಬರ್ತಾ ಇರುವಂತದ್ದು. ಅದರ ಬಗ್ಗೆನೂ ಕೂಡ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೇವೆ. ಪ್ರತಿಯೊಬ್ಬರು ಕರ್ನಾಟಕದ ಜನತೆಗೆ ವಿಡಿಯೋ ತುಂಬಾ ಇಂಪಾರ್ಟೆಂಟು, ಸೊ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಎಲ್ಲ ಗೃಹಲಕ್ಷ್ಮಿಯರಿಗೆ ಮೊದಲು ಒಂದು ಗುಡ್ ನ್ಯೂಸ್ ಆಗಿರೋದ್ರಿಂದ ಎಲ್ಲರೂ ಕೂಡ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಎಲ್ಲಾ ಗೃಹಲಕ್ಷ್ಮಿಯವರು ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಅದಕ್ಕಂದ್ರೆ ನಿಮಗೆ ಒಂದು ಸಿಹಿ ಸುದ್ದಿ, ನಾಲ್ಕು ಸಾವಿರ ರೂಪಾಯಿ ಹಣ ಬಿಡುಗಡೆ ಬಗ್ಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಸದ್ಯಕ್ಕೆ ಬರ್ತಾ ಇರುವಂತದ್ದು. ಮತ್ತೆ ನಿಮಗೆ ಈಗಾಗಲೇ ಇಪ್ಪತ್ತೊಂದನೇ ಕಂತು ಹಣ ಬಂದಿದ್ದರೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ಬೇಗನೆ ನೋ ಅಂತ ಕಮೆಂಟ್ ಮಾಡಿ. ಎಷ್ಟು ಕಂತು ಬಾಕಿ ಇದೆ ಅದನ್ನ ನಮಗೆ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ. ಹೌದು ವೀಕ್ಷಕರೇ, ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ಎರಡು ಕಂತು ಹಣವನ್ನ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತು ಹಣ ಈಗ ಬಿಡುಗಡೆ ಬಾಕಿ ಇದೆ ಅಂತ ಖುದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮೀಡಿಯಾಗಳ ಮುಂದೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಈಗ ಸದ್ಯಕ್ಕೆ ಬಂದಿರೋ ಅಪ್ಡೇಟ್ ನಿಮಗೆ ಹೇಳೋದಾದ್ರೆ ದಸರಾ ಹಬ್ಬದ ಒಳಗಡೆ ಅಂದ್ರೆ ಇಲ್ಲಿ ನಿಮಗೆ ಮುಖ್ಯವಾಗಿ ಎರಡು ಅಕ್ಟೋಬರ್ ವರೆಗೂ ನೀವು ಕಾಯ್ಬೇಕಾಗುತ್ತೆ. ಎರಡು ಅಕ್ಟೋಬರ್ ಒಳಗಡೆ ಎರಡು ಕಂತು ಹಣವನ್ನ ಬಿಡುಗಡೆ ಮಾಡಲಾಗುತ್ತೆ. ಹತ್ತು ಅಕ್ಟೋಬರ್ ಒಳಗೆ ನಿಮಗೆ ಎರಡು ಕಂತಿನ ಹಣವನ್ನ ಅಂದ್ರೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಕಂತಿನ ಹಣವನ್ನ ಜಮೆ ಮಾಡಲಾಗುತ್ತೆ ಎಂಬುವ ಮಾಹಿತಿ ಇಲ್ಲಿ ಸಿಕ್ಕಿರುವಂತದ್ದು. ಈ ಒಂದು ಮಾಹಿತಿ ಅಧಿಕೃತವಾಗಿ ಡಿಐಪಿಆರ್ ಕರ್ನಾಟಕ ಟ್ವಿಟರ್ ಅಲ್ಲಿ ಈಗಾಗಲೇ ಘೋಷಣೆ ಕೂಡ ಮಾಡಲಾಗಿದೆ ವೀಕ್ಷಕರೇ. ಅಂದ್ರೆ ಒಂದು ವೆರಿಫೈಡ್ ಅಪ್ಡೇಟ್ ಅಂತಾನೆ ಹೇಳಬಹುದು ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಎರಡು ಕಂತಿನ ಹಣವನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುತ್ತೆ ಅಂತ ಈಗಾಗಲೇ ಡಿಐಪಿಆರ್ ಕರ್ನಾಟಕದಲ್ಲಿ ಅಧಿಕೃತವಾಗಿ ಮಾಹಿತಿ ಇಲ್ಲಿ ಬಂದಿರುವಂತದ್ದು ವೀಕ್ಷಕರೇ. ಅಂದ್ರೆ ಇಲ್ಲಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳದ್ದು ಬಾಕಿ ಇದೆ. ಈಗ ಜೂನ್ ತಿಂಗಳವರೆಗೂ ನಿಮಗೆ ಹಣ ಬಂದಿದ್ದರೆ ಜುಲೈ ತಿಂಗಳದ್ದು ಹಣ ಯಾರಿಗೆಲ್ಲ ಬಂದಿದೆ ಅವರೆಲ್ಲ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಯಾರಿಗೆಲ್ಲ ಬಂದಿಲ್ಲ ನೋ ಅಂತ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಈಗ ಜುಲೈ ತಿಂಗಳ ಕಂತು ಹಣ ಕೂಡ ಎಲ್ಲರ ಖಾತೆಗೆ ಈಗಾಗಲೇ ಬಂದಿದೆ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು. ನಿಮ್ಮ ಖಾತೆಗೂ ಬಂದಿದೆ ಇಲ್ವೋ ಅದನ್ನ ನಮಗೆ ನೀವು ಕಮೆಂಟ್ ಅಲ್ಲಿ ತಿಳಿಸಬಹುದು. ಇನ್ನು ಯಾರೆಲ್ಲ ಜಿ ಎಸ್ ಟಿ ರಿಟರ್ನ್ಸ್ ಅನ್ನ ಅಂದ್ರೆ G S T account business ಮಾಡ್ತಾ ಇದ್ದ ಗೃಹಲಕ್ಷ್ಮಿಯರಿಗೆ ಇನ್ ಮುಂದೆ ಎರಡ್ ಸಾವಿರ ರೂಪಾಯಿ ಹಣ ಬರಲ್ಲ. ಇದಕ್ಕಂದ್ರೆ ಎರಡು ಲಕ್ಷ ಹದಿನಾಲ್ಕು ಸಾವಿರ ಅನರ್ಹ ಗೃಹಲಕ್ಷ್ಮಿಯರನ್ನು ಕೂಡ ಪತ್ತೆ ಮಾಡಲಾಗಿದೆ ಸರ್ಕಾರದಿಂದ. ಇನ್ನು ಎರಡನೇದಾಗಿ I T return ಸಲ್ಲಿಕೆ ಮಾಡುವವರು ಅವರ ಒಂದು ಹೆಸರು ಕೂಡ ಈ ಒಂದು ಗೃಹಲಕ್ಷ್ಮಿಯಿಂದ ತೆಗೆದಲಾಕ ತೆಗೆದುಹಾಕಲಾಗಿದೆ. ಅಂದರೆ ಆ ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇರೋ ಗೃಹಲಕ್ಷ್ಮಿಯವರು ಕೂಡ, ಗೃಹಲಕ್ಷ್ಮಿಯರ ಯಜಮಾನರು ಕೂಡ ಇಲ್ಲಿ ತೆರಿಗೆ ಪಾವತಿ ಮಾಡ್ತಾ ಇದ್ರೆ, ಜಿ ಎಸ್ ಟಿ ಅಕೌಂಟ್ ಇದ್ದರೆ ಅಂತವರ ration card B P L card ರದ್ದಾಗಿರುತ್ತೆ. So ಅವರ ಒಂದು ಆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಹೆಸರು ಕೂಡ ಡಿಲೀಟ್ ಆಗೋ ಸಾಧ್ಯತೆ ಇಲ್ಲಿ ಬಂದಿರುವಂತದ್ದು. ಒಟ್ಟು ಎರಡು ಲಕ್ಷ ಹದಿನಾಲ್ಕು ಸಾವಿರ ಅನರ್ಹ ಫಲಾನುಭವಿಗಳನ್ನ ಪತ್ತೆ ಮಾಡಲಾಗಿದೆ. ಇನ್ನು ಇಲ್ಲಿ ಮುಖ್ಯವಾಗಿ ಬಿ ಪಿ ಎಲ್ ಕಾರ್ಡ್ ಕೂಡ ರದ್ದು ಮಾಡಲಾಗ್ತಾ ಇದೆ. ನಿಮ್ಗೆ ಗೊತ್ತಿರಬಹುದು, ಈಗಾಗಲೇ ಒಟ್ಟು ಎಂಟು ಲಕ್ಷ ಬಿ ಪಿ ಎಲ್ ಕಾರ್ಡುಗಳನ್ನ ರದ್ದು ಮಾಡೋದಕ್ಕೆ ಸರ್ಕಾರ ಮುಂದಾಗಿದ್ದು, ಈಗಾಗಲೇ ಆ, ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿಗಳಲ್ಲಿ ಅನರ್ಹ ಪಡಿತರ ಚೀಟಿಗಳ ಒಂದು ಅನರ್ಹರನ್ನ ಈಗಾಗಲೇ ಪತ್ತೆ ಮಾಡಿ ಲಿಸ್ಟ್ ಮಾಡಿ ಅವರ ಹೆಸರನ್ನು ಕೂಡ ಹಾಕಲಾಗಿದೆ. ಇಲ್ಲಿ ಮುಖ್ಯವಾಗಿ ಅನರ್ಹ ಬಿ ಪಿ ಎಲ್ ಕಾರ್ಡುಗಳ ಪಡೆದವರ ಸಂಖ್ಯೆ ಕರ್ನಾಟಕದಲ್ಲಿ ಜಾಸ್ತಿ ಇದೆ. ಈಗಾಗಲೇ ಅವರನ್ನ ಪತ್ತೆ ಮಾಡಲಾಗಿದೆ. ಯಾವೆಲ್ಲ ಅನರ್ಹ ಕಾರ್ಡುಗಳಂತ ನೀವು ಕೇಳೋದಾದ್ರೆ, ಮೃತಪಟ್ಟವರ ಹೆಸರನ್ನ ಪಡಿತರ ಚೀಟಿಯಿಂದ ತೆಗೆಸದೇ ಇದ್ರೆ ಅಂತವರ ಒಂದು ಬಿ ಪಿ ಎಲ್ ಪಡಿತರ ಚೀಟಿ ಕೂಡ ಅನರ್ಹ ಅಂತ ಇಲ್ಲಿ ಪತ್ತೆ ಮಾಡಲಾಗಿದೆ. ಬೇರೆ ರಾಜ್ಯದಿಂದ ಕರ್ನಾಟಕಕ್ಕೆ ಬಂದು ಬಿ ಪಿ ಎಲ್ ಚೀಟಿ ಪಡೆದುಕೊಂಡಿದ್ದರೆ ಅಂತವರ ಒಂದು ಪತ್ತೆ ಕೂಡ ಮಾಡಲಾಗಿದೆ. ಇಪ್ಪತ್ತೈದು ಲಕ್ಷ ರೂಪಾಯಿ ಮೇಲಿನ ಜಿ ಎಸ್ ಟಿ ವ್ಯವಹಾರ ಮಾಡ್ತಾ ಇದ್ರೆ ಅವರ ಒಂದು ಸಂಖ್ಯೆ ಕೂಡ ಇಲ್ಲಿ ಜಾಸ್ತಿ ಇದೆ. ಸೊ ಇಲ್ಲಿ ಅವರ ಒಂದು ಕಾರ್ಡು ಕೂಡ ರದ್ದು ಮಾಡಲಾಗ್ತಾ ಇದೆ ಅಂತಾನೆ ಹೇಳ್ಬಹುದು. ಮತ್ತೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗಿಂತ ಹೆಚ್ಚು ಆದಾಯ ಹೊಂದಿರುವವರು ಐದು ಲಕ್ಷಕ್ಕಿಂತ ಹೆಚ್ಚು ಜನರು ಅಂತ ಇಲ್ಲಿ ಗೊತ್ತಾಗಿದೆ. ಸೊ ಅವರೆಲ್ಲರ ಕಾರ್ಡುಗಳನ್ನ ರದ್ದು ಮಾಡೋದಿಲ್ಲ ಹೊರತಾಗಿ ಬಿ ಪಿ ಎಲ್ ಕಾರ್ಡ್ ಇದ್ದದನ್ನ ಅದನ್ನ ಎ ಪಿ ಎಲ್ ಕಾರ್ಡ್ಗೆ ಇಲ್ಲಿ ಕನ್ವರ್ಟ್ ಅನ್ನ ಮಾಡಲಾಗ್ತಾ ಇದೆ. ಅಂದ್ರೆ ಇಲ್ಲಿ ವರ್ಗಾವಣೆಯನ್ನ ಮಾಡಲಾಗ್ತಾ ಇದೆ. ಕಂಪನಿಗಳಲ್ಲಿ ಕೆಲಸ ಮಾಡೋರು, ಏಳು ಪಾಯಿಂಟ್ ಐದು ಹೆಕ್ಟೇರ್ಗಿಂತ ಅಧಿಕ ಪ್ರಮಾಣದ ಜಮೀನು ಇದ್ದವರು, ಮತ್ತೆ ಇ ಕೆ ವೈ ಸಿ ಮಾಡಿಸದೇ ಇರುವವರು, ಕಳೆದ ತಿಂಗ್ ಆರು ಒಂದು ವರ್ಷದಿಂದ ಪಡಿತರ ಪಡೆಯದೇ ಇರುವವರ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವರೆಲ್ಲರ ಕಾರ್ಡುಗಳನ್ನ ಎ ಪಿ ಎಲ್ ಕಾರ್ಡ್ಗೆ ವರ್ಗಾವಣೆ ಮಾಡಲಾಗಿದೆ, ಆಡ್ ಮಾಡಲಾಗಿದೆ.
ಇದರಲ್ಲಿ ಇಂಪಾರ್ಟೆಂಟ್ ಆಗಿ ಮತ್ತಷ್ಟು ನಿಯಮಗಳನ್ನು ಕೂಡ
ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗಿಂತ ಹೆಚ್ಚಿರುವವರ ಬಿ ಪಿ ಎಲ್ ಕಾರ್ಡು ರದ್ದಾಗುತ್ತೆ, ಎ ಪಿ ಎಲ್ ಕಾರ್ಡ್ ಕೊಡಲಾಗುತ್ತೆ, ಅವರಿಗೆ ಕನ್ವರ್ಟ್ ಮಾಡಲಾಗುತ್ತೆ. ವೈಟ್ ಬೋರ್ಡ್ ಇರುವ ಪರ್ಸನಲ್ ಯೂಸ್ಗೆ ನಾಲ್ಕು ಚಕ್ರದ ವಾಹನ ಇದ್ದವರ ಅವರ ಒಂದು ಹೆಸರು ಕೂಡ ಬಿ ಪಿ ಎಲ್ ಚೀಟಿಯಿಂದ ತೆಗೆದು ಹಾಕಲಾಗ್ತಾ ಇದೆ. ಆದಾಯ ತೆರಿಗೆ ಪಾವತಿ ಮಾಡುವವರು, ಮತ್ತೆ ಇಲ್ಲಿ ನಗರ ಪ್ರದೇಶದಲ್ಲಿ ಒಂದು ಸಾವಿರಕ್ಕಿಂತ ಹೆಚ್ಚು ಚದರ ಅಡಿ ವಿಸ್ತೀರ್ಣದ ಸ್ವಂತ ಮನೆ ಹೊಂದಿದವರು, ಸರ್ಕಾರಿ ದೊಡ್ಡ ಕಂಪನಿಯಲ್ಲಿ ಉದ್ಯೋಗದಲ್ಲಿ ಕೆಲಸ ಮಾಡುವವರು, ಇವರ ಹೆಸರನ್ನು ಕೂಡ ತೆಗೆದು ಹಾಕಲಾಗುತ್ತೆ ಅಂತ ಇಲ್ಲಿ ಮಾಹಿತಿ ಬಂದಿದೆ ವೀಕ್ಷಕರೇ. ಇವರಿಗೆಲ್ಲ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಅಕ್ಕಿ ಕೂಡ ಸಿಗೋದಿಲ್ಲ. ಎಲ್ಲರ ಕಾರ್ಡುಗಳನ್ನ ಅಂದ್ರೆ ಅನರ್ಹ ಪಡಿತರ ಚೀಟಿದಾರರಿಗೆ ಅನ್ ಅನ್ನಭಾಗ್ಯ ಯೋಜನೆಯಿಂದ ಕೈ ಬಿಡಲಾಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಮೂರನೇ ಬ್ರೇಕಿಂಗ್ ನ್ಯೂಸ್, ಸೂರ್ಯಗ್ರಹಣದಿಂದ ಮೂರು ರಾಶಿಯವರ ಜೀವನದಲ್ಲಿ ಅಚ್ಚರಿಯ ಬದಲಾವಣೆ ಆಗ್ಬೋದು. ಎದಕ್ಕಂದ್ರೆ ಈ ಬಾರಿ ಗ್ರಹಗಳ ಸಂಚಲನ ಆಗೋದ್ರಿಂದ ಸೆಪ್ಟೆಂಬರ್ ಇಪ್ಪತ್ತೊಂದಕ್ಕೆ, ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದಕ್ಕೆ ಸೂರ್ಯಗ್ರಹಣ ನಡೆಯಲಿದೆ. ಹೌದು ವೀಕ್ಷಕರೇ, ಸಮಯ ನೀವು ಕೇಳೋದಾದ್ರೆ ಸೆಪ್ಟೆಂಬರ್ ಇಪ್ಪತ್ತೊಂದು ರಾತ್ರಿ ಹತ್ತು ಐವತ್ತೊಂಬತ್ತು ಗಂಟೆಗೆ, ಅಂದ್ರೆ ರಾತ್ರಿ ಹನ್ನೊಂದು ಗಂಟೆಗೆ ಪ್ರಾರಂಭವಾಗುತ್ತೆ. ಬೆಳಗಿನ ಜಾವ ಮೂರು ಗಂಟೆ ಇಪ್ಪತ್ತ್ ಮೂರು ನಿಮಿಷಕ್ಕೆ ಈ ಒಂದು ಗ್ರಹಣ ಮುಕ್ತಾಯವಾಗುತ್ತೆ ಅಂತ ಹೇಳಬಹುದು. ಆದ್ರೆ ಈ ಒಂದು ಸೂರ್ಯಗ್ರಹಣ ಭಾರತದಲ್ಲಿ ಗೋಚರವಾಗುತ್ತಾ? ಇದಕ್ಕೆ ಉತ್ತರ ಇಲ್ಲ. ಹೌದು ವೀಕ್ಷಕರೇ, ಈ ಬಾರಿ ನಮ್ಮ ಒಂದು ಭಾರತದಲ್ಲಿ ಕರ್ನಾಟಕದಲ್ಲಿ ಸೂರ್ಯಗ್ರಹಣ ಗೋಚರವಾಗೋದಿಲ್ಲ. ಯಾಕಂದ್ರೆ ರಾತ್ರಿ ಸಮಯ ಆಗಿರುತ್ತೆ. ಸೊ ವಿದೇಶಗಳಲ್ಲಿ ಅಂದ್ರೆ ಇಲ್ಲಿ ಅಟ್ಲಾಂಟಿಕ್ ಆಗಿರ್ಬೋದು, ನ್ಯೂಜಿಲೆಂಡು, ಗ್ರೀನ್ಲ್ಯಾಂಡು ಆ ಭಾಗಗಳಲ್ಲಿ ಈ ಒಂದು ಸೂರ್ಯಗ್ರಹಣ ಕಾಣಲಿದೆ. ಆದ್ರೆ ನೀವು ಯೂಟ್ಯೂಬ್ ಅಲ್ಲಿ ಲೈವ್ ಇರುತ್ತೆ, ಮತ್ತೆ ನಮ್ಮ ಚಾನಲ್ ಕೂಡ ನಿಮಗೆ ಲೈವ್ ವಿಡಿಯೋನ ತೋರಿಸ್ತೀವಿ. ಸೊ ನೀವು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಅದರಿಂದ ನಿಮಗೆ ಎಲ್ಲ ಅಪ್ಡೇಟ್ಸ್ಗಳು ಬರುತ್ತೆ. ಮತ್ತೆ ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಭವಿಸುವ ಸೂರ್ಯಗ್ರಹಣ ಈ ವರ್ಷದ ಕೊನೆಯ ಸೂರ್ಯಗ್ರಹಣ ಅಂತಾನೂ ಕೂಡ ಹೇಳಲಾಗಿದೆ. ವೃಷಭ ರಾಶಿಯವರ ಮೇಲೆ ಸೂರ್ಯಗ್ರಹಣವು ತುಂಬಾ ಶುಭ ಪರಿಣಾಮವನ್ನ ಬೀಳುತ್ತೆ ಮತ್ತು ಈ ವರ್ಷದ ಸೂರ್ಯಗ್ರಹಣ ಸಿಂಹ ರಾಶಿಯವರಿಗೂ ಕೂಡ ತುಂಬಾನು ಒಳ್ಳೆಯದನ್ನ ತರಲಿದೆ ಮತ್ತು ತುಲಾ ರಾಶಿಯವರಿಗೂ ಕೂಡ ಈ ಬಾರಿ ಈ ಒಂದು ಸೂರ್ಯಗ್ರಹಣದಿಂದ ಒಂದು ಗುಡ್ ನ್ಯೂಸ್ ಸಿಗಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ವೀಕ್ಷಕರೇ, ದಸರಾ ರಜೆ ಬಗ್ಗೆನೂ ಕೂಡ ಒಂದು ಅಪ್ಡೇಟ್ ಬಂದಿದೆ. ಹೌದು, ರಾಜ್ಯಾದ್ಯಂತ ಶಾಲೆಗಳಿಗೆ ದಸರಾ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಅಕ್ಟೋಬರ್ ಎಂಟರಿಂದ ಶಾಲೆಗಳು ಪುನರ್ ಆರಂಭ. ಹೌದು, ಸೆಪ್ಟೆಂಬರ್ ಇಪ್ಪತ್ತರಿಂದ ಕರ್ನಾಟಕದಲ್ಲಿ ಎಲ್ಲ ಶಾಲೆ ಮಕ್ಕಳಿಗೆ, ಇದು ಗೌರ್ಮೆಂಟ್ ಶಾಲೆ ಆಗಿರಲಿ, ಪ್ರೈವೇಟ್ ಶಾಲೆ ಆಗಿರಲಿ, ಪಬ್ಲಿಕ್ ಆಗಿರಲಿ, ಇಂಗ್ಲಿಷ್ ಮೀಡಿಯಂ ಆಗಿರಲಿ, ಕನ್ನಡ ಮೀಡಿಯಂ ಆಗಿರಲಿ, ಎಲ್ಲ ಶಾಲೆ ಮಕ್ಕಳಿಗೆ ದಸರಾ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ನಲ್ಲಿ ಒಟ್ಟು ಹದಿನೆಂಟು ದಿನಗಳ ರಜೆ ಮಕ್ಕಳಿಗೆ ಸಿಗಲಿದೆ. ಈ ಬಗ್ಗೆ ಕರ್ನಾಟಕ ಶಿಕ್ಷಣ ಇಲಾಖೆ ಮಾಹಿತಿ ಕೊಟ್ಟಿದ್ದು, ಶೈಕ್ಷಣಿಕ ವರ್ಷ ಆರಂಭದಲ್ಲಿ ರಜೆ ಹಾಗೂ ಕಾರ್ಯಚಟುವಟಿಕೆಗಳ ವೇಳಾಪಟ್ಟಿ ಕೂಡ ಬಿಡುಗಡೆ ಮಾಡಿದ್ದು, ಇದರಲ್ಲಿ ಸೆಪ್ಟೆಂಬರ್ ಇಪ್ಪತ್ತರಿಂದ ಆರಂಭವಾಗಿ ಅಕ್ಟೋಬರ್ ಏಳರವರೆಗೂ ರಜೆ ಇರಲಿದೆ ಅಂತಾನೂ ಕೂಡ ಇಲ್ಲಿ ಬರೆಯಲಾಗಿದೆ ವೀಕ್ಷಕರೇ. ಅಂದ್ರೆ ಇಲ್ಲಿ ನಿಮ್ಮ ಮನೆಯಲ್ಲಿ ಶಾಲೆಗೂ ಹೋಗುವ ಮಕ್ಕಳಿದ್ದರೆ ಅವರಿಗೆ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಈ ಸಮಯದಲ್ಲಿ ಶಿಕ್ಷಕರನ್ನ ಬಳಸಿಕೊಂಡು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕೂಡ, ಅಂದ್ರೆ ಜಾತಿ ಗಣತಿ ಕೂಡ ಸರ್ಕಾರ ಮಾಡಲು ಇಲ್ಲಿ ತೀರ್ಮಾನವನ್ನ ಇಲ್ಲಿ ಮಾಡಿರುವಂತದ್ದು ವೀಕ್ಷಕರೇ. ಅಕ್ಟೋಬರ್ ಎರಡರಂದು ಗಾಂಧಿ ಜಯಂತಿ ಇರೋದ್ರಿಂದ ಈ ಸಮಯದಲ್ಲಿ ಗಾಂಧಿ ಜಯಂತಿ ಆಚರಿಸಲು ಒಂದು ಅವಕಾಶ ಮಾಡಿಕೊಡಲಾಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಅವಾಗ ಮಾತ್ರ ಶಾಲೆಗಳು ಓಪನ್ ಆಗಲಿದೆ ಅಂತಾನೆ ಹೇಳ್ಬೋದು. ಮತ್ತೆ ವೀಕ್ಷಕರೀಗ ಮೂರನೇದಾಗಿ ನಿಮ್ಮ ಮನೆಯಲ್ಲೂ ಕೂಡ ನಮ್ಮ ಕರ್ನಾಟಕ ಸರ್ಕಾರದಿಂದ ಈ ತರ ಒಂದು ಯು ಎಚ್ ಐ ಡಿ ಸಮೀಕ್ಷೆ ಸ್ಟಿಕರ್ ಅನ್ನ ಅಂಟಿಸಿದ್ದರೆ ನಿಮ್ಮ ಮನೆಗೂ ಕೂಡ ಶಿಕ್ಷಕರು ಬರ್ತಾರೆ, ಅಂಗನವಾಡಿ ಆಶಾ ಕಾರ್ಯಕರ್ತರು ಬರ್ತಾರೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಅದಕ್ಕಂದ್ರೆ ಸಮೀಕ್ಷೆ ಮಾಡೋದಕ್ಕೆ ಇಲ್ಲಿ ಈ ಒಂದು ಸಮೀಕ್ಷೆ ವೈಜ್ಞಾನಿಕವಾಗಿ ಮಾಡಬೇಕು ಅಂತ ಮೀಟರ್ಗಳ ಅಂದ್ರೆ ಒಂದು ಕೆ ಬಿ ಮೀಟರ್ ಇರುತ್ತಲ್ಲ, ಅಂದ್ರೆ ನಮ್ಮ ಒಂದು ಎಲೆಕ್ಟ್ರಿಸಿಟಿ ಮೀಟರ್ಗಳ ಮೇಲೆ U H I D sticker ಅನ್ನ ಮೆನ್ಷನ್ ಅನ್ನ ಇಲ್ಲಿ ಮಾಡಲಾಗುತ್ತೆ. ಆದ್ರೆ ಇಲ್ಲಿ ಜಾತಿ ಗಣತಿ ಕೂಡ ಇಲ್ಲಿ ಮಾಡಲಾಗುತ್ತೆ ಅಂತ ಹೇಳಲಾಗಿದ್ದು, ಇಲ್ಲಿ ಪ್ರತಿಯೊಂದನ್ನು ಕೂಡ ಒಟ್ಟು ಅರವತ್ತು ಪ್ರಶ್ನೆಗಳ ಒಳಗೊಂಡ ಕ್ವಶನ್ಸ್ ಗಳನ್ನ ಪ್ರತಿ ಮನೆಗೆ ಭೇಟಿ ನೀಡಿ ಶಿಕ್ಷಕರು ಶಿಕ್ಷಕಿಯರು ಕೇಳಲಿದ್ದಾರೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಆದ್ರೆ ರಾಜ್ಯ ಸರ್ಕಾರದ ಈ ಒಂದು ಮಹತ್ವಾಕಾಂಕ್ಷಿ ಜಾತಿ ಗಣತಿ ಸಮೀಕ್ಷೆ ಆರಂಭವಾಗಲು ಕೇವಲ ಈಗ ಕೆಲವೇ ದಿನಗಳು ಬಾಕಿ ಇದ್ದು, ಈ ನಡುವೆ ಸಮೀಕ್ಷೆ ಬಗ್ಗೆ ಸಚಿವರಲ್ಲೇ ಭಿನ್ನ ಮತ ಸ್ಫೋಟವಾಗಿದೆ. ಹೌದು, ಜಾತಿ ಗಣತಿ ಸಚಿವರಲ್ಲೇ ಭಿನ್ನ ಭಿನ್ನಮತ ಸ್ಫೋಟವಾಗಿದೆ. ಸಿಎಂ ಸಮ್ಮುಖದಲ್ಲಿ ನಾಯಕರ ಒಂದು ಆಕ್ಷೇಪಗಳು ಕೇಳಿ ಬಂದಿದೆ. ಆದ್ರೂ ಕೂಡ ಈ ಬಾರಿ ಸಮೀಕ್ಷೆಯನ್ನ ಮಾಡೇ ಮಾಡ್ತೀವಿ ಅಂತ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಲ್ಲಿ ಸ್ಪಷ್ಟವಾಗಿ ಹೇಳಿರುವಂತದ್ದು. ಕೆಲ ಸಚಿವರು ಪರವಾದ ಮಾಡಿದ್ರೆ ಇನ್ನು ಕೆಲ ಸಚಿವರು ಸಮೀಕ್ಷೆಗೆ ವಿರೋಧವನ್ನ ಕೊಟ್ಟಿದ್ದಾರೆ. ಸಂಪುಟ ಸಭೆಯಲ್ಲಿ ಪರ ವಿರೋಧ ಚರ್ಚೆ ನಂತರ ಈ ಒಂದು ಚರ್ಚೆ ತಾರಕಕ್ಕೆ ಏರಿಕೆ ಆಗಿದೆ ಅಂತಾನೂ ಕೂಡ ಹೇಳಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸಮ್ಮುಖದಲ್ಲಿ ಕೆಲವು ಸಚಿವರು ಸಮೀಕ್ಷೆಗೆ ವಿರುದ್ಧವನ್ನ ವ್ಯಕ್ತಪಡಿಸಿದ್ದಾರೆ ಅಂತಾನೂ ಕೂಡ ಹೇಳಲಾಗಿದೆ. ಎಲ್ಲ ಒಂದು ಗೊಂದಲವನ್ನ ನಿವಾರಣೆ ಮಾಡೋದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಮಾಹಿತಿ ಕೊಟ್ಟಿದ್ದು, ಮತ್ತು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನಮ್ಮ ಕರ್ನಾಟಕದಲ್ಲಿ ಸಮೀಕ್ಷೆ ನಡೆದೇ ನಡೆಯುತ್ತೆ, ಜಾತಿ ಗಣತಿ ನಡೆದೇ ನಡೆಯುತ್ತೆ ಅಂತಾನೂ ಕೂಡ ಒಂದು ಮಾಹಿತಿಯನ್ನ ಇಲ್ಲಿ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಲ್ಲಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಮತ್ತೆ ಇಲ್ಲಿ ಅರವತ್ತು ಪ್ರಶ್ನೆಗಳನ್ನ ಕೇಳಲಿದ್ದಾರೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಬನ್ನಿ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಇದೇ ಒಂದು ಇಪ್ಪತ್ತೆರಡನೇ ತಾರೀಕಿನಿಂದ ಜಿ ಎಸ್ ಟಿ ಕೂಡ ಇಲ್ಲಿ ಕಡಿಮೆ ಆಗ್ತಾ ಇದೆ. ಹೌದು, ಈಗಾಗಲೇ ನಿಮಗೆಲ್ಲ ಗೊತ್ತೇ ಇದೆ, ನಮ್ಮ ಒಂದು ಭಾರತ ದೇಶದಲ್ಲಿ ಐದು ಪರ್ಸೆಂಟು ಮತ್ತು ಆ ಹನ್ನೆರಡು ಪರ್ಸೆಂಟು, ಹದಿನೆಂಟು ಪರ್ಸೆಂಟ್, ಇಪ್ಪತ್ತೆಂಟು ಪರ್ಸೆಂಟು ಈ ನಾಲ್ಕು ತೆರಿಗೆ ಸ್ಲ್ಯಾಬ್ಗಳು ಇತ್ತು. ಆದ್ರೆ ಇನ್ಮೇಲೆ ನಮ್ಮ ಭಾರತ ದೇಶದಲ್ಲಿ ಐದು ಪರ್ಸೆಂಟ್ ಹಾಗೂ ಹದಿನೆಂಟು ಪರ್ಸೆಂಟ್ ಈ ಎರಡು ಸ್ಲ್ಯಾಬ್ ರೇಟ್ಗಳು ಮಾತ್ರ ಇರಲಿದೆ. ಇದು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾರಿಗೆ ಬರ್ತಾ ಇದೆ. ನವರಾತ್ರಿಗೂ ಮುನ್ನ ಗ್ರಾಹಕರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಎದಕ್ಕಂದ್ರೆ G S T two point zero ಅಡಿಯಲ್ಲಿ soap, shampoo, baby diaper, toothpaste, Kissan jam ಎಲ್ಲ ಬೆಲೆ ಕೂಡ ಇನಫ್. ಇಲ್ಲಿ ಕಾರು ಮತ್ತು ಬೈಕ್ಗಳ ಬೆಲೆಯಲ್ಲೂ ಕೂಡ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ರೂಪಾಯಿಯಷ್ಟು ಆ, ಕಡಿಮೆ ಆಗ್ತಾ ಇದೆ. ಎದಕ್ಕಂದ್ರೆ ಜಿ ಎಸ್ ಟಿ ರೇಟ್ ಅನ್ನ ಭಾರಿ ಇಳಿಕೆ ಮಾಡಲಾಗಿದೆ ಕೇಂದ್ರ ಸರ್ಕಾರದಿಂದ. ಹೌದು, ಸರ್ಕಾರವು ಜಿ ಎಸ್ ಟಿ ಕೌನ್ಸಿಲ್ ಸಭೆಯಲ್ಲಿ ಕೈಗೊಂಡ ಜಿ ಎಸ್ ಟಿ ಸುಧಾರಣೆಗಳ ನಂತರ ಗೃಹ ಉಪಯೋಗಿ ವಸ್ತುಗಳ ಮಾರಾಟ ಮಾಡುವ ಪ್ರಮುಖ ಎಫ್ ಎಂ ಸಿ ಜಿ ಕಂಪನಿಗಳು ತಮ್ಮ ಉತ್ಪನ್ನಗಳ ಬೆಲೆಗಳನ್ನ ಕಡಿಮೆ ಮಾಡಲು ಪ್ರಾರಂಭ ಮಾಡಿವೆ ಅಂತಾನೆ ಹೇಳ್ಬೋದು. ಈ ಮೂಲಕ ಸರಕು ಎಲ್ಲ ಒಂದು ವಸ್ತುಗಳ ಬೆಲೆ ನಮ್ಮ ಭಾರತ ದೇಶದಲ್ಲಿ ಕಡಿಮೆ ಆಗಲಿದೆ. ಅದು ಯಾವುದೇ ವಸ್ತು ಆಗಿರ್ಬೋದು ವೀಕ್ಷಕರೇ. ಇನಫ್ ನೀವು ಏನಾದರೂ ಇಲ್ಲಿ ಕಾರು, ಬೈಕು ಮತ್ತೆ ಇಲ್ಲಿ ಟ್ಯಾಕ್ಸಿ ಏನೇ ಒಂದು ಖರೀದಿ ಮಾಡ್ತೀರಾ ಅಂದ್ರೂ ಕೂಡ ಅದರಲ್ಲೂ ಕೂಡ ನಿಮಗೆ ಹತ್ತು ಪರ್ಸೆಂಟ್ ತೆರಿಗೆ ಉಳಿಯುತ್ತೆ. ಇಪ್ಪತ್ತೆಂಟು ಪರ್ಸೆಂಟ್ ಇದ್ದದನ್ನ ಹದಿನೆಂಟು ಪರ್ಸೆಂಟ್ಗೆ ಮಾಡಿದ್ದಾರೆ. ಇನ್ನು ಹನ್ನೆರಡು ಪರ್ಸೆಂಟ್ ತೆರಿಗೆ ಇದ್ದದನ್ನ ಐದು ಪರ್ಸೆಂಟ್ಗೆ ಇಳಿಕೆ ಮಾಡಿದ್ದಾರೆ. ಮತ್ತೆ ಕೆಲವೊಂದು ಅಗತ್ಯ ವಸ್ತುಗಳ ಮೇಲೆ ನೋ ಟ್ಯಾಕ್ಸ್, ಅಂದ್ರೆ ಯಾವುದೇ ರೀತಿ ತೆರಿಗೆ ಇಲ್ಲ ಅಂತಾನೂ ಕೂಡ ಹೇಳಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಒತ್ತಿ.